ಪ್ರಸ್ತಾವಿತ ಬಹುಕೋಟಿ ಅಂದಾಜಿನ ಪರಿಸರ ಮಾರಕ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸದರಿ ಯೋಜನೆಯನ್ನ ತಕ್ಷಣ ಹಿಂಪಡೆಯದೇ ಇದ್ರೆ ಶಿವಮೊಗ್ಗ ಮತ್ತು ಉತ್ತರ ಕನ್ನಡದ ಜನರು ಉಗ್ರವಾದ ಹೋರಾಟಕ್ಕೆ ಇಳಿಯಬೇಕಾಗ್ತದೆ ಎಂದು ಪರಿಸರ ಹೋರಾಟಗಾರರು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇಂದು ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಸರ ಹೋರಾಟಗಾರ ಅಖಿಲೇಶ್ ಚಿಪ್ಳಿ, ಕರ್ನಾಟಕ ವಿದ್ಯುತ್ ನಿಗಮ ಅಧಿಕಾರಿಗಳು ಇತ್ತೀಚೆಗೆ ಶಿವಮೊಗ್ಗ, ಸಾಗರ, ಹೊನ್ನಾವರ, ಕಾರವಾರ ಹೀಗೆ ಮೊದಲಾದೆಲ್ಲೆಡೆ ಪತ್ರಿಕಾ ಸಂವಾದ ನಡೆಸಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಪರಿಸರಕ್ಕಾಗಲಿ ಅಥವಾ ಸಾರ್ವಜನಿಕರಿಗಾಗಲಿ ವನ್ಯಜೀವಿಗಳಿಗಾಗಲಿ ಯಾವುದೇ ಹಾನಿ ಆಗುವುದಿಲ್ಲ ಎಂದು ಪುಂಖಾನುಪುಂಖವಾಗಿ ಸುಳ್ಳು ಹೇಳಿ ಸಾರ್ವಜನಿಕರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡು ವನ್ಯಜೀವಿ ಕಾಯ್ದೆಯ ಕಲಂ ಇಪ್ಪತ್ತೊಂಬತ್ತರ ಪ್ರಕಾರ ದೇಶದ ಯಾವುದೇ ವನ್ಯಜೀವಿ ಧಾಮದ ಪ್ರದೇಶದಲ್ಲಿ ಅಭಿವೃದ್ಧಿ ಕಾರ್ಯ ಹಮ್ಮಿಕೊಳ್ಳಬಾರದು ಅಂತ ಇದೆ. ಆದರೆ ಅಳಿವಿನ ಅಂಚಿನಲ್ಲಿರುವ ಸಿಂಗಳಿಕ ಇರುವ ಅಭಯಾರಣ್ಯದ ಮಧ್ಯದಲ್ಲಿಯೇ ಪ್ರಸ್ತಾವಿತ ಯೋಜನೆಗೆ ಐವತ್ನಾಲ್ಕು ಹೆಕ್ಟೇರ್ ಕಾಡು ಕಡಿಯಬೇಕಾದಂತಹ ವಿಷಯವನ್ನ ಅಧಿಕಾರಿಗಳು ಮರೆಮಾಚ್ತಾ ಇದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
I I T ಧಾರವಾಡಲ್ಲಿ ಸಂದರ್ಶಕ ಪ್ರಾಧ್ಯಾಪಕ ಮತ್ತೆ ಹಸಿರು ಯಾವುದೇ ಅಭಿವೃದ್ಧಿ ಯೋಜನೆಗಳು ಬರಬಾರ್ದು, ಯಾಕೆಂದ್ರೆ ಅದು ಬಂದ್ರೆ ನಮ್ಮ ಬದುಕಿಗೆ ತೊಂದರೆ ಆಗ್ತದೆ ಅನ್ನೋದನ್ನ ಹೇಳಿದ್ದಾರೆ. ಇದನ್ನ ಹಿನ್ನೆಲೆಯಲ್ಲಿ ಇಟ್ಕೊಂಡು ಬರೇ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಮಾತ್ರ ನಾವು ವಿರೋಧಿಸ್ತಾ ಇಲ್ಲ. ಪಶ್ಚಿಮ ಘಟ್ಟದಲ್ಲಿ ಈಗಾಗಲೇ ಆಗ್ತಾ ಇರುವಂತಹ ಇಪ್ಪತ್ತೆಂಟು ಯೋಜನೆಗಳನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಇನ್ನು ಪ್ರಸ್ತುತ ವಿಷಯಕ್ಕೆ ಬಂದ್ರೆ ಮುಖ್ಯವಾದ ಪ್ರಶ್ನೆ ಎತ್ತಿರೋದು ಕಾಮ್ ಸಮಗ್ರ ಮೌಲ್ಯಮಾಪನ ಆಗಬೇಕು ಪಶ್ಚಿಮ ಘಟ್ಟದಲ್ಲಿ ಆಗ್ತಾ ಇರುವಂಥ ಯೋಜನೆಗಳದ್ದು ಅನ್ನೋದು ಮೊದಲನೇ ವಿಷಯ ಇತ್ತು ಫಾರೆಸ್ಟ್ ಅಸೆಸ್ಮೆಂಟ್ ಕಮಿಟಿನಲ್ಲಿ. ಆದರೆ ಇದನ್ನ ಅವರು ಕೊಟ್ಟಿಲ್ಲ. ಕೆ ಪಿ ಸಿ ಎಲ್ ಅಧಿಕಾರಿಗಳು ಎಲ್ಲ ಯೋಜನೆಗಳ ಒಟ್ಟು ಪರಿಣಾಮವನ್ನ ಮೌಲ್ಯಮಾಪನ ಮಾಡಿಲ್ಲ. ಇನ್ನು ಅವರು ಕೊಟ್ಟಿರುವಂಥ ಪ್ರೆಸ್ ನೋಟಿನ ಬಗ್ಗೆ ಹೇಳೋದಾದ್ರೆ, ಮೊದಲನೇದಾಗಿ ಅವರು ಹಿಂದೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ವೇಳೆ ಅನುಸರಿಸಲಾಗಿದ್ದ ಮೇಲ್ಸೇತುವೆ ಟ್ರೀ ಕೆನೋಪಿಗಳನ್ನು ಅರಣ್ಯ ಇಲಾಖೆ ಸೂಚನೆ ಮಾರ್ಗದರ್ಶನದ ಮೇಲೆಗೆ ಮತ್ತೆ ಮಾಡ್ತೀವಿ, ಈ ಸಿಂಗಳಿಕಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಈ ಟ್ರೀ ಕೆನೋಪಿ ಎಲ್ಲಿ ಮಾಡಿದ್ದಾರೆ, ಯಾವ ಪ್ರಾಣಿಗಳು ಇದನ್ನು ಉಪಯೋಗಿಸ್ತಾ ಇದ್ದಾರೆ ಅಂತ ಏನಾದರೂ ಯಾರಾದರೂ ಹೇಳಿದಾರಾ? ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ಥರ ಪ್ರ- ಕಾಡು ಪ್ರಾಣಿಗಳು ಓಡಾಡಲಿಕ್ಕೆ ಟ್ರೀ ಕೆನೋಪಿ ಎಲ್ಲೂ ಇಲ್ಲ. ದಾಂಡೇಲಿನಲ್ಲಿ ಮನುಷ್ಯರು ವಾತ ಓಡಾಡಲಿಕ್ಕೆ ಅರ್ಧ ಕಿಲೋಮೀಟರ್ ದೂರದ ಟ್ರೀ ಪಾತನ್ನು ಮಾಡಿದರು. ಇನ್ನು ಮುಂದೆ ಈ ವಿದ್ಯುತ್ ಸರಬರಾಜು ಬಗ್ಗೆ ಅವ್ರು ಹೇಳ್ತಾರೆ, ಟೂ ಟ್ವೆಂಟಿ ಕೆ ವಿ ಸರಬರಾಜು ವ್ಯವಸ್ಥೆಯನ್ನು ನಾನ್ನೂರು ಕೆ ವಿಗೆ ಮೇಲ್ದರ್ಜೆಗೆ ಏರಿಸಲಾಗುವುದು ಅಂತ. ನಮಗೆಲ್ಲರಿಗೂ ಗೊತ್ತಿದೆ, ಗ್ರಿಡ್ಡಲ್ಲಿ ಕೆಪಾಸಿಟಿ ಜಾಸ್ತಿ ಆದಂಗೆ, ಅಂದರೆ ವೋಲ್ಟೇಜ್ ಜಾಸ್ತಿ ಆದಂಗೆ ಅದರ ಪ್ರಭಾವಿತ ವಲಯನೂ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಲೆವೆನ್ ಕೆ ವಿಗೆ ಏನು ಕಾರಿಡಾರ್ ಬಿಡ್ತೀವಿ ಅದು ಫೋರ್ ಹಂಡ್ರೆಡ್ ಕೆ ವಿಗೆ ಇನ್ನೂ ಜಾಸ್ತಿ ಬೇಕಾಗ್ತದೆ, ಹಾಗೆಯೇ ಸಿಕ್ಸ್ ಹಂಡ್ರೆಡ್ ಕೆ ವಿಗೆ ಇನ್ನೂ ಜಾಸ್ತಿ ಬೇಕಾಗ್ತದೆ. ನೀವು ಮೇಲ್ದರ್ಜೆಗೆ ಏರಿಸಿ ಹೈ ವೋಲ್ಟೇಜ್ ಮಾಡಿದ ಮಾತ್ರಕ್ಕೆ ಅದೇ ವಿಡ್ತಲ್ಲಿ ಅಂದರೆ ಕಾರಿಡಾರ್ನಲ್ಲಿ ಅಷ್ಟು ವಿದ್ಯುತ್ತನ್ನು ತಗೊಂಡೋಗೋಕ್ಕಾಗಲ್ಲ. ಯಾಕೆಂದರೆ ಸುರಕ್ಷತಾ ದೃಷ್ಟಿಯಿಂದ ಆ ಕಾರಿಡಾರಿನ ವಿಡ್ತು ಜಾಸ್ತಿ ಆಗ್ತದೆ. ಇದು ಎಂಟು ಕಿಲೋಮೀಟರ್ ಅಂತ ಅವ್ರು ಹೇಳಿದ್ದಾರೆ. ಎಂಟು ಕಿಲೋಮೀಟರ್ ಹೊಸ ವಿದ್ಯುತ್ ನಿರ್ಮಾಣ ಲೈನು, ಇನ್ನು ಇಪ್ಪತ್ತು ಕಿಲೋಮೀಟ್ರು ಇದನ್ನು ಮೇಲ್ದರ್ಜೆಗೆ ಏರಿಸೋದು. ಮೇಲ್ದರ್ಜೆಗೆ ಏರಿಸಿದಾಗ ಕಾರಿಡಾರ್ ವಿಸ್ತಾರ ಜಾಸ್ತಿ ಆಗಲೇಬೇಕು, ಹೊಸ ಲೈನ್ ಹಾಕದೇ ಇದ್ರೂ. ಇದನ್ನು ಅವರು ಹೇಳಿಲ್ಲ. ಇನ್ನೊಂದು ಬಹಳ ಮುಖ್ಯವಾದ್ದು, ನಮಗೆ ಪೀಕ್ ಲೋಡ್ ಇದ್ದಾಗ ನಮ್ಮ ಶರಾವತಿಯ ಎಲ್ಲ ಘಟಕಗಳು ಕೆಲಸ ಮಾಡ್ತಾ ಇರುತ್ತೆ. ಯಾಕೆಂದರೆ ಈ ವಿದ್ಯುತ್ ಯೋಜನೆಗಳು, ಜಲವಿದ್ಯುತ್ ಯೋಜನೆಗಳು ಕೆಲಸ ಮಾಡೋದೇ ಪೀಕ್ ಲೋಡ್ ಡಿಮ್ಯಾಂಡನ್ನು ಕೊಡಲಿಕ್ಕೆ. ಸಾವಿರದ ನಾನ್ನೂರು ಮೆಗಾವ್ಯಾಟ್ ಶರಾವತಿ ಕೊಳ್ಳದಲ್ಲಿ ವಿದ್ಯುತ್ ತಯಾರಾಗ್ತಾ ಇರುತ್ತೆ ಪೀಕ್ ಲೋಡ್ ಇದ್ದಾಗ. ಅದರ ಜೊತೆಗೆ ಈ ಎರಡು ಸಾವಿರ ಮೆಗಾವ್ಯಾಟ್ದು ವಿದ್ಯುತ್ತು ತಯಾರಾಗ್ತಾ ಇರುತ್ತೆ. ಅಷ್ಟನ್ನು ತಾಳಗುಪ್ಪದಿಂದ ನೀವು ಹಾಸನಕ್ಕಿರ್ಬೋದು, ನೆಲಮಂಗಲ ಇರ್ಬೋದು, ದಾವಣಗೆರೆಗೆ ಇರ್ಬೋದು ಸರಬರಾಜು ಮಾಡಲಿಕ್ಕೆ ಹೊಸ ಲೈನ್ಗಳು ಬೇಡವಾ? ಈ ಪ್ರಶ್ನೆಗಳು ಅವರು ಉತ್ತರ ಹೇಳಿಲ್ಲ. ನೀವು ಸಾವಿರದ ನಾನ್ನೂರಿಗೆ ಈಗ ಇರೋದು ಲೈನು, ಇನ್ನು ಎರಡು ಸಾವಿರ ಹೊಸದಾಗಿ ಬರುತ್ತೆ. ಇದಿಷ್ಟು ಒಟ್ಟಿಗೆ ಕೆಲಸ ಮಾಡಬೇಕು. ಯಾಕೆಂದರೆ ಪೀಕ್ ಲೋಡ್ಗೆನೆ ಈಗಿರುವ ಯೋಜನೆಗಳು ಕೆಲಸ ಮಾಡುತ್ತೆ, ಹೊಸದಾಗಿ ಬಂದಿರೋದು ಪೀಕ್ ಲೋಡ್ ಸಲುವಾಗಿ ಮಾಡಿರೋದು. ಹಾಗಾಗಿ ಇದ್ರ ಬಗ್ಗೆ ಅವರು ಯಾವುದೇ ಸ್ಪಷ್ಟನೆಯನ್ನು ನೀಡಿಲ್ಲ. ಇನ್ನೊಂದು ದೊಡ್ಡ ಒಂದು ದುರಂತ ಅಂತಂದರೆ, ಗುಡ್ಡ ಕುಸಿತದ ಬಗ್ಗೆ ಯಾವುದೇ ಭೀತಿ ಇಲ್ಲ, ತಜ್ಞರು ವರದಿ ಕೊಟ್ಟಿದ್ದಾರೆ ಅಂತಾರೆ. ಯಾರು ತಜ್ಞರು? ನನ್ನ ಹತ್ರ ನೀವೆಲ್ಲ ಡೌನ್ಲೋಡ್ ಮಾಡ್ಬೋದಾದ್ದು Karnataka state disaster management policy ಅಂತ ಯಾರು ಬೇಕಾದರೂ ಡೌನ್ಲೋಡ್ ಮಾಡ್ಬೋದು, ಸರ್ಕಾರದ್ದೇ ವರದಿ. ಅದರಲ್ಲಿ ಸ್ಪಷ್ಟವಾಗಿ ಬೇರೆ ಬೇರೆ ವಿಕೋಪಗಳ ಬಗ್ಗೆ ಎಲ್ಲೆಲ್ಲಿ ಸೂಕ್ಷ್ಮ ವಲಯ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಲ್ಯಾಂಡ್ ಸ್ಲೈಡ್ ಬಗ್ಗೆ ಅವ್ರು ಹೇಳೋದೇನು ಅಂದರೆ, ಐದು ಜಿಲ್ಲೆಗಳು ಕರ್ನಾಟಕದಲ್ಲಿ ಸಾಧಾರಣದಿಂದ ಗರಿಷ್ಠ ಭೂಕುಸಿತ ಸಂಭವನೀಯ ಪ್ರದೇಶ ಅಂತ ಹೇಳಿದ್ದಾರೆ. ಯಾವುದು ಈ ಐದು ಜಿಲ್ಲೆಗಳು ಅಂತಂದರೆ ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಕೊಡಗು. ಈ ಐದು ಜಿಲ್ಲೆಗಳಲ್ಲಿ ನಮ್ಮ ರಾಜ್ಯದಲ್ಲಿ ಭೂಕುಸಿತ ಆಗುವ ಸಾಧ್ಯತೆಗಳು ಗರಿಷ್ಠ ಮಟ್ಟದ್ದು ಅಂತ ಸರ್ಕಾರದ್ದೇ ಇನ್ನೊಂದು ಇಲಾಖೆ ಹೇಳಿದೆ. ಅದು ವೆಬ್ಸೈಟಲ್ಲಿದೆ, ಯಾರು ಬೇಕಾದರೂ ಡೌನ್ಲೋಡ್ ಮಾಡಿ ನೋಡ್ಬೋದು. Land disaster Karnataka state disaster management policy page number nine, ಅದರ ಪ್ರಿಂಟೌಟ್ ಇದು, ಮ್ಯಾಪ್ ಹಾಕಿ ತೋರಿಸಿದ್ದಾರೆ. ಹಾಗಾದರೆ ಇವರು ಭೂಕುಸಿತ ಆಗೋದಿಲ್ಲ ಅನ್ನೋದನ್ನ ಯಾವ ತಜ್ಞರು ವರದಿ ಕೊಟ್ಟರು? ಇದು ನಮ್ಮ ಪ್ರಶ್ನೆ. ಹೀಗೆ ಮುಂದೆ ಬಂದಿದ್ದು ಪಂಪ್ ಸ್ಟೋರೇಜ್ ಯೋಜನೆ ಎಂದರೇನು, ಏಕೆ ಅನಿವಾರ್ಯ, ಏಕೆ ಅನಿವಾರ್ಯ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ. ನಮಗೆ ಸಾರ್ವಜನಿಕರಿಗೆ ಲಭ್ಯ ಇರೋದು sir K P C L ಅವ್ರದ್ದು ಎರಡೇ ಎರಡು ರಿಪೋರ್ಟ್ಗಳು. ಒಂದು ಪ್ರೀ ಫೀಸಿಬಿಲಿಟಿ ರಿಪೋರ್ಟು ಎರಡು ಸಾವಿರದ ಹದಿನೇಳರಲ್ಲಿ ಮಾಡಿದ್ದು, ಇನ್ನೊಂದು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಿದಂಥ ಅಲ್ಲ ಇಪ್ಪತ್ತೈದರಲ್ಲಿ ಮಾಡಿದಂಥ ಕಾಂಪ್ರಹೆನ್ಸಿವ್ ಎನ್ವೈರ್ಮೆಂಟಲ್ ಅಸೆಸ್ಮೆಂಟ್ ರಿಪೋರ್ಟ್, ಈ ಎರಡು ರಿಪೋರ್ಟ್ಗಳಲ್ಲೂ ಸಹ ಈ ಪಂಪ್ ಸ್ಟೋರೇಜ್ ಘಟಕವೇ ಏಕೆ ಬೇಕು, ಇಲ್ಲೇ ಏಕೆ ಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಆದರೆ ಓರಲ್ ಆಗಿ ಈ ಥರ ಮಾಧ್ಯಮದ ಮುಂದೆ ಬಂದಾಗ ಅದು ಬೇಕು ಅಂತಾರೆ. ನೀವು ಯಾಕೆ ಅದನ್ನು ರೆಕಾರ್ಡಲ್ಲಿ ಕೊಡೋದಿಲ್ಲ? ಯಾಕೆ ಅಂದರೆ ಇದಕ್ಕಿಂತ ಸುಲಭವಾದ ಇಷ್ಟು ಪ ಪರಿಸರವನ್ನು ಯಾವುದೂ ಹಾನಿ ಮಾಡದೇ ಇರುವಂಥ ಪರ್ಯಾಯಗಳು ಈಗಾಗಲೇ ಲಭ್ಯ ಇದೆ. ಪರ್ಯಾಯಗಳ ಬಗ್ಗೆ ಅಲ್ಲಿ ಹೇಳೋದಾದರೆ ನಾನು ಕೆಲವು ಕಂಪ್ಯಾರಿಸನ್ ಹೋಲಿಕೆಗಳನ್ನು ಕೊಡ್ಬಿಡ್ತೇನೆ ಎರಡು ಪ ಒಂದು ಪರ್ಯಾಯಕ್ಕೆ. ಇನ್ನು ಬೇರೆ ಬೇರೆ ಪರ್ಯಾಯಗಳಿದೆ, ಅದನ್ನು ಬಿಟ್ಟು ಮುಖ್ಯವಾಗಿ ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅನ್ನೋದು ಆಸ್ಟ್ರೇಲಿಯಾದಲ್ಲಿ ಈಗ ಎಂಟು ವರ್ಷಗಳ ಹಿಂದೆಯೇ ಪ್ರಾರಂಭ ಆಗಿದ್ದು ಇವತ್ತು ಪ್ರಚ ಪ್ರಪಂಚದ ಎಲ್ಲೆಡೆ ಪಸರಿಸಿದೆ, ನಮ್ಮ ಭಾರತ ದೇಶಕ್ಕೂ ಕಾಲಿಟ್ಟಿದೆ. ನಿಮಗೆ ಹೇಳೋದಾದರೆ ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ಎರಡು ಸಾವಿರ ಮತ್ತು ಮೂರು ಸಾವಿರ ಮೆಗಾವ್ಯಾಟ್ ಅವರ್ನ ಪಂಪ್ ಸ್ಟೋರೇಜ್ ಪವರ್ ಪ್ಲಾಂಟಿಗೆ ಈಗಾಗಲೇ ಟೆಂಡರ್ ಆಗಿದೆ. ಅವರಿಗೆ ಹಣಕಾಸಿನ ಲೆಕ್ಕಾಚಾರ ಗೊತ್ತಿಲ್ವಾ? ಅದು ಕೆಲಸ ಮಾಡುತ್ತೋ ಇಲ್ವೋ ಗೊತ್ತಿಲ್ವಾ? ಇದರ ಜೊತೆಗೆ ಮಧ್ಯಪ್ರದೇಶದಲ್ಲಿ ಖಾಸಗಿ ಕಂಪನಿಗಳು ಒಂದು ಯೂನಿಟ್ಟಿಗೆ ಎರಡು ರೂಪಾಯಿ ಅರವತ್ತೇಳು ಪೈಸಾ ಚಾರ್ಜ್ ಮಾಡಿ ನಿಮಗೆ ವಿದ್ಯುತ್ತನ್ನು ಪಂಪ್ ಸ್ಟೋರೇಜ್ ಬ್ಯಾಟ್ರಿ ಸ್ಟೋರೇಜ್ ಘಟಕದಿಂದ ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ಇಲ್ಲಿ ಅವರ ಪ್ರೀ ಫಿಸಿಬಿಲಿಟಿ ರಿಪೋರ್ಟಲ್ಲಿ ಮಾತ್ರ ಎಕನಾಮಿಕ್ ಅನಾಲಿಸಿಸ್ ಇದೆ, ಅವರೇ ಹೇಳಿರುವಂಥ ಟೇಬಲ್ ಇದೆ. ಅದರಲ್ಲಿ ಹೇಳೋದು ಪಂಪ್ ಮಾಡಲಿಕ್ಕೆ ಒಂದು ರು ಒಂದು ಯೂನಿಟ್ಟಿಗೆ ಒಂದು ರೂಪಾಯಿ ಬಿದ್ದರೆ ನಮಗೆ, ನಾವು ನಿಮಗೆ ಮೂರು ರೂಪಾಯಿ ಅರವತ್ತೇಳು ಪೈಸೆ ಕೊಡ್ತೇವೆ, ಎರಡು ರೂಪಾಯಿ ಬಿದ್ದರೆ ಐದು ರೂಪಾಯಿ ಚಿಲ್ಲರೆ ಆಗುತ್ತೆ, ಮೂರು ರೂಪಾಯಿ ಬಿದ್ದರೆ ನಮಗೆ ಪಂಪಿಂಗ್ ಚಾರ್ಜು ಒಂಬತ್ತು ರೂಪಾಯಿ ಆಗುತ್ತೆ ಅನ್ನೋದನ್ನು ಅವರೇ ಕೊಟ್ಟಿರುವಂಥ ಮಾಹಿತಿ. ಎರಡು ರೂಪಾಯಿ ಅರವತ್ತೇಳು ಪೈಸೆಯಲ್ಲಿ ಮೂರು ರೂಪಾಯಿ ಒಂಬತ್ತು ರೂಪಾಯಿಯಲ್ಲಿ, ಇದು ಸರ್ಕಾರದ್ದೇ ಎರಡು ಹೋಲಿಕೆಗಳು. ಇನ್ನು ಖಾಸಗಿ ಪ್ರಯಾಸ್ ಅಂತ ಎನರ್ಜಿ ಗ್ರೂಪ್ ಅಂತ ಪುಣೆನವರಿದ್ದಾರೆ. ಈ ಬ್ಯಾಟ್ರಿ ಸ್ಟೋರೇಜ್ ಸಿಸ್ಟಮ್ ಮತ್ತು ಪಂಪ್ ಸ್ಟೋರೇಜ್ ಪವರ್ ಪ್ಲಾಂಟನ್ನು ಸಮಗ್ರವಾಗಿ ತನಿಖೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೊಡುವ ಹೋಲಿಕೆಗಳು ಹೇಳೋದಾದರೆ ಬಿ ಎಸ್ ಎಸ್ ಅಂದರೆ ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅಳವಡಿಸಲಿಕ್ಕೆ ಆರು ತಿಂಗಳು ಸಾಕು. ಇವತ್ತು ಆರ್ಡರ್ ಕೊಟ್ಟರೆ ಇನ್ನು ಆರು ತಿಂಗಳಲ್ಲಿ ನಿಮ್ಮ ಮನೆ ಬಾಗಿಲಲ್ಲಿ ತಂದು ಹಾಕ್ತಾರೆ. ಪಂಪ್ ಸ್ಟೋರೇಜ್ ನಿರ್ಮಾಣಕ್ಕೆ ಇವ್ರು ಹೇಳಿರೋದು ಆ ಐದು ವರ್ಷ, ಆದರೆ ನಮಗೆಲ್ಲ ಗೊತ್ತಿದೆ ಸರ್ಕಾರಿ ಯೋಜನೆಗಳ ಅವಧಿ ಏನು ಅಂತ, ಕನಿಷ್ಠ ಹತ್ತು ವರ್ಷ ಆಗ್ತದೆ. ಅಂದರೆ ಹತ್ತು ವರ್ಷ ನೀವು ಇನ್ವೆಸ್ಟ್ ಮಾಡ್ತಾ ಹೋಗ್ತೀರಾ, ಹತ್ತು ವರ್ಷದ ನಂತರ ನಿಮಗೆ ರಿಟರ್ನ್ಸ್ ಬರುತ್ತೆ. ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮಿಗೆ ಸರ್ಕಾರ ಏನೂ ಖರ್ಚು ಮಾಡಬೇಕಾಗಿಲ್ಲ, ಖಾಸಗಿಯವರೇ ತಂದು ಹಾಕ್ತಾರೆ. ನಿಮಗೆ ಒಂದು ರೂಪಾಯಿ ಒಂದು ಯೂನಿಟ್ಟಿಗೆ ಎರಡು ರೂಪಾಯಿ ಅರವತ್ತೇಳು ಪೈಸಾ ಅಥವಾ ಮೂರು ರೂಪಾಯಿ ಐವತ್ತೇಳು ಪೈಸಾನ ಚಾರ್ಜ್ ಮಾಡ್ತಾರೆ. ಸರ್ಕಾರ ಇದು ಇನ್ವೆಸ್ಟ್ಮೆಂಟ್ ಮಾಡಿಯೂ ಸಹ ಸರ್ಕಾರ ಜನರಿಗೆ ಕೊಡೋದು ಐದು ರೂಪಾಯಿ ಅಥವಾ ಎಂಟು ರೂಪಾಯಿ ಅಥವಾ ಒಂಬತ್ತು ರೂಪಾಯಿ ಒಂದು ಯೂನಿಟ್ಟಿಗೆ. ಮತ್ತು ಇನ್ಸ್ಟಾಲೇಷನ್ ಚಾರ್ಜು ಬಿ ಎಸ್ ಸಿಗೆ ತಗುಲುವ ವೆಚ್ಚ ಒಂದು ಮೆಗಾವ್ಯಾಟಿಗೆ ಎಂಟರಿಂದ ಹನ್ನೆ ಪಿ ಎಸ್ ಪಿಗೆ ಎಂಟರಿಂದ ಹನ್ನೆರಡು ಕೋಟಿ, ಅಂದರೆ ನಮ್ಮ ಒಟ್ಟು ಏನು ಹತ್ತು ಸಾವಿರದ ಇನ್ನೂರು ಕೋಟಿ ಇದೆ, ಎರಡು ಸಾವಿರ ಮೆಗಾವ್ಯಾಟ್ ಇದೆ, ಮೇಂಟೆನೆನ್ಸ್ ಚಾರ್ಜಸ್ ಇದೆ, ಅದನ್ನು ಸೇರಿದರೆ ಒಂದು ಮೆಗಾವ್ಯಾಟಿಗೆ ಎಂಟರಿಂದ ಹನ್ನೆರಡು ಕೋಟಿ ಆಗುತ್ತೆ. ಅದೇ ಬಿ ಎಸ್ ಎಸ್ಸಿಗೆ ಒಂದು ಮೆಗಾವ್ಯಾಟಿಗೆ ಎರಡು ಕೋಟಿ ರೂಪಾಯಿ ಆಗುತ್ತೆ. ಒನ್ ಪಾಯಿಂಟ್ ಏಯ್ಟ್ ಅಂತ ಬರೆದಿದ್ದಾರೆ, ನಾನು ಅದನ್ನು ಎರಡು ಕೋಟಿ ಅಂತ ಮಾಡಿದ್ದೀನಿ, ಎರಡು ಕೋಟಿ ಆಗುತ್ತೆ ಒಂದು ಮೆಗಾವ್ಯಾಟಿಗೆ. ಅವ್ರದ್ದಾದರೆ ಎಂಟರಿಂದ ಹತ್ತು ಕೋಟಿ ಆಗುತ್ತೆ. ಅಂದರೆ ಹೆಚ್ಚು ವೆಚ್ಚದ ಯೋಜನೆ. ಮತ್ತು ಇದರಲ್ಲಿ ಕಾಡು ಕಡ್ದಿದ್ದು, ಮರಗಳ ಬೆಲೆ, ಭೂಮಿ ಬೆಲೆ ಇದು ಯಾವುದನ್ನು ತಗೊಂಡಿಲ್ಲ, ಬರೀ installation and maintenance O and M ಇದನ್ನು ಮಾತ್ರ ಹೇಳಿದೆ. ಆಮೇಲೆ ಒಂದು ಯೂನಿಟ್ಟಿಗೆ ತಗುಲುವ ವಿಚಾರನ ಹೇಳಿದೆ, ನಾಲ್ಕು ರೂಪಾಯಿ ಬಿ ಇ ಎಸ್ ಎಸ್ಸಿಗಾದರೆ ಪಿ ಎಸ್ ಪಿಗೆ ಒಂಬತ್ತರಿಂದ ಹತ್ತು ರೂಪಾಯಿ ಆಗುತ್ತೆ. ಪಿ ಎಸ್ ಪಿಗೆ ಇಲ್ಲಿ ಬಹಳ ಮುಖ್ಯವಾದ್ದು ಪಂಪ್ ಸ್ಟೋರೇಜ್ ಘಟಕ ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ಸಾಕಷ್ಟು ಬಾರಿ ಬೇರೆ ಬೇರೆ ವಿಷಯ ತಜ್ಞರು ಹೇಳಿದ್ದಾರೆ. ಇದು ಪವರ್ ಉತ್ಪಾದನಾ ಘಟಕ ಅಲ್ಲ. ನಮ್ಮ ವಿದ್ಯುತ್ ಮಂತ್ರಿಗಳು ಹೇಳ್ತಾರೆ ನಮಗೆ ವಿದ್ಯುತ್ ಬೇಕು ಹಾಗಾಗಿ ಮಾಡ್ತಾ ಇದ್ದೀವಿ ಅಂತ. ಕೆ ಪಿ ಸಿ ಎಲ್ನವರು ಹೇಳ್ತಾರೆ ವಿದ್ಯುತ್ ಬೇಡಿಕೆ ನೀಗ್ಸೋಕ್ ಬೇಕು ಅಂತ. ಖಂಡಿತವಾಗಿ ಇದು ವಿದ್ಯುತ್ ಉತ್ಪಾದನಾ ಘಟಕ ಅಲ್ಲ, ಇದು ಬರೇ ಒಂದು ಸ್ಟೋರೇಜು, ನಿಮ್ಮ ಬ್ಯಾಟ್ರಿ ಸ್ಟೋರೇಜ್ ಥರ ಕೆಲಸ ಮಾಡೋದು. ಆದರೆ ಈ ಸ್ಟೋರೇಜ್ಗೆ ನಾವು ಬಾಡಿಗೆ ಕೊಡಬೇಕಾಗುತ್ತೆ. ಅದರ ಅರ್ಥ ನಾವು ಒಂದು ಯೂನಿಟ್ ಬ್ಯಾಟ್ರಿಗೆ ಹಾಕಿದರೆ ಅದು ನಮಗೆ ಒಂದು ಯೂನಿಟ್ ಕೊಡೋದಿಲ್ಲ, ಬರೀ ಏಳ್ನೂರೈವತ್ತು ವ್ಯಾಟ್ ಅಂದರೆ ಏಳ್ನೂರೈವತ್ತು ವ್ಯಾಟ್ ಅವರ್ ಕೊಡುತ್ತೆ ಅಥವಾ ಪಾಯಿಂಟ್ ಸೆವೆನ್ ಫೈವ್ ಯೂನಿಟನ್ನು ಕೊಡುತ್ತೆ, ಇನ್ನಷ್ಟು ಅದು ಕುಡಿಯುತ್ತೆ. ಬ್ಯಾಟ್ರಿ ಸ್ಟೋರೇಜ್ ಸಿಸ್ಟಮಿಗೆ ನೈಂಟಿ ಪರ್ಸೆಂಟ್ ಎಫಿಷಿಯನ್ಸಿ ಇದ್ದರೆ, ಅದೀಗ ನೈಂಟಿ ಸಿಕ್ಸ್ ಆಗಿದೆ ಈಗ ಹೊಸ ಇದ್ರ ಪ್ರ ನಿನ್ನೆ ಬಂದಿರೋ ರಿಪೋರ್ಟ್ ಪ್ರಕಾರ ಈಗಿರೋದು ninety percent. Pump storage power ಪ್ಲಾಂಟಿಗೆ ಎಪ್ಪತ್ತೈದು ಪರ್ಸೆಂಟು ಎಫಿಷಿಯನ್ಸಿ ಅಂದರೆ ಎರಡು ಸಾವಿರ ಮೆಗಾವ್ಯಾಟಿಗೆ ಎರಡೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ತು ಬೇಕಾಗುತ್ತೆ. ನಿಮಗೆ ಎರಡು ಸಾವಿರ ಮೆಗಾವ್ಯಾಟ್ ಕೊಡಲಿಕ್ಕೆ ಎರಡೂವರೆ ಸಾವಿರ ವಿದ್ ಮೆಗಾವ್ಯಾಟ್ ವಿದ್ಯುತ್ತನ್ನು ಅದಕ್ಕೆ ಕೊಡಬೇಕಾಗುತ್ತೆ. ಇದೇ ಬ್ಯಾಟ್ರಿ ಸ್ಟೋ ಎನರ್ಜಿ ಸ್ಟೋರೇಜ್ ಸಿಸ್ಟಮಲ್ಲಿ ನೀವು ಎರಡು ಸಾವಿರದ ನೂ ಇನ್ನೂರು ಮೆಗಾವ್ಯಾಟ್ ಕೊಟ್ಟರೆ ಅವರು ಎರಡು ಸಾವಿರ ಮೆಗಾವ್ಯಾಟ್ ಕೊಡ್ತಾರೆ. ಇದು ಕಂಟಿನ್ಯೂಯಸ್ ಆಗಿ ಅದರ ಲೈಫ್ ಲಾಂಗ್ ಬರುವಂಥ ಒಂದು ಖರ್ಚು. So ninety percent efficiency, seventy five percent efficiency ಅನ್ನೋದು ಒಂದು ಕ್ಷಣದ್ದಲ್ಲ, ಅದರ ನಲವತ್ತು ವರ್ಷ ಐವತ್ತು ವರ್ಷದಕ್ಕೂ ಇದು ಬಾಧಿಸುತ್ತೆ. ಇನ್ನು ಬಹಳ ಮುಖ್ಯವಾಗಿ ಇವತ್ತು ನಾವು ಶರಾವತಿ ಕೊಳ್ಳದಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ಮಾಡಿದರೆ ಅಲ್ಲಿ ಯಾವುದೇ ಲೋಡ್ ಸೆಂಟರ್ ಇಲ್ಲ. ಅದು ಬೆಂಗಳೂರಿಗೆ ಹೋಗಬೇಕು, ಮಂಗಳೂರಿಗೆ ಹೋಗಬೇಕು, ಬೆಳಗಾವಿಗೆ ಹೋಗಬೇಕು, ಎಲ್ಲೆಲ್ಲಿ ನಮಗೆ ವಿದ್ಯುತ್ ಬಳಕೆ ಇದೆ ಅಲ್ಲಿಗೆ ಸಾಗಾಣಿಕೆ ಆಗುತ್ತೆ. ಸಾಗಾಣಿಕೆ ವೆಚ್ಚ ಇವತ್ತು ಟ್ರಾನ್ಸ್ಮಿಷನ್ ಲಾಸಸ್ ಅಂತೀವಿ, ಶೇಕಡ ಇಪ್ಪತ್ತು ಪರ್ಸೆಂಟ್ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಂಟು ಪರ್ಸೆಂಟ್ ಇದೆ, ನಮ್ಮ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಇದೆ ಅಫಿಷಿಯಲಿ. ಅನ್ಅಫಿಷಿಯಲಿ ಅದು ಟ್ವೆಂಟಿ ಏಯ್ಟ್ ಅಂತ ಬೇರೆ ಬೇರೆ ತಜ್ಞರು ಹೇಳ್ತಾರೆ. ಇರಲಿ, ಇಪ್ಪತ್ತು ಪರ್ಸೆಂಟ್ ಹಿಡಿದ್ರೂ ಈ ಸಾಗಾಣಿಕೆ ಲಾಸಸ್ ಏನಿದೆ ಇದು ಜಾಸ್ತಿ. ಆದರೆ ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮಲ್ಲಿ ನೀವು ಒಂದು ಮೆಗಾವ್ಯಾಟಿಂದ ಹಿಡಿದು ಸಾವಿರ ಮೆಗಾವ್ಯಾಟ್ವರೆಗೂ ಹಾಕ್ಬೋದು. ನಿಮ್ಮ ಲೋಡ್ ಸೆಂಟರ್ ಬೆಂಗಳೂರಲ್ಲಿ ಐನೂರು ಮೆಗಾವ್ಯಾಟ್ ಬೇಕಾ, ಅಲ್ಲೇ ಹಾಕ್ಬೋದು. ಅವರ ಪವರ್ಸ್ ಏನು ಇದು ಟ್ರಾನ್ಸ್ಮಿಷನ್ ಸ್ಟೇಷನ್ ಇದೆ, ಪಬ್ ಸಬ್ ಸ್ಟೇಷನ್ಗಳು ಅಲ್ಲಲ್ಲೇ ಹಾಕ್ಬೋದು. ಬರೇ ಬೆಂಗಳೂರಲ್ಲಿ ಒಂದು ಕಡೆ ಅಲ್ಲ, ನೆಲಮಂಗಲದಲ್ಲಿ ಒಂದು ಹಾಕ್ಬೋದು, ಯಲಹಂಕದಲ್ಲಿ ಹಾಕ್ಬೋದು, ಎಲ್ಲೆಲ್ಲಿ ಸಬ್ ಸ್ಟೇಷನ್ ಇದೆಯೋ ಅಲ್ಲಿ ಆಯಾ ಪ್ರಮಾಣಕ್ಕೆ ತಕ್ಕ ಹಾಗೆ ಅಲ್ಲೇ ಬ್ಯಾಟ್ರಿ ಸ್ಟೋರೇಜನ್ನು ಹೊಸ ಜಾಗ ಬೇಕಾಗ್ದಲೇ ಇರುವಷ್ಟೇ ಜಾಗದಲ್ಲಿ ಹೇ ಹಾಕ್ಬೋದು. ಹಾಗೆಯೇ ಇಡೀ ಕರ್ನಾಟಕದಲ್ಲಿ ಶಿವಮೊಗ್ಗದಲ್ಲಿ ಒಂದು ಹಾಕ್ಬೋದು, ಮಂಗಳೂರಲ್ಲಿ ಹಾಕ್ಬೋದು, ಬೆಳಗಾಮಲ್ಲಿ ಹಾಕ್ಬೋದು. ಆದರೆ ಪವರ್ ಈ ಬ್ಯಾ ಬ್ಯಾ ಇದನ್ನ ಪಂಪ್ ಸ್ಟೋರೇಜ್ ಪವರ್ ಪ್ಲ್ಯಾಂಟನ್ನು ಶರಾವತಿ ಕೊಳ್ಳದಲ್ಲಿ ಅತೀ ದೊಡ್ಡ ಪ್ರಮಾಣದಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ಉತ್ಪಾದನೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಇನ್ನು ಜಾಗ ಇದು ಬರೀ ಪಾಯಿಂಟ್ ಒನ್ ಎಕರೆ ಪರ್ ಮೆಗಾವ್ಯಾಟ್. ಈ ಪಂಪ್ ಸ್ಟೋರೇಜ್ ಪವರ್ ಪ್ಲ್ಯಾಂಟಲ್ಲಿ ಅವರೇ ಹೇಳಿದಾಗೆ ನಾನ್ನೂರು ಹೆಕ್ಟೇರು ಜಲಾಶಯಗಳನ್ನು ಬಿಟ್ಟು, ಇಲ್ಲಿ ಒಂದು ಹೇಳ್ತೇನೆ, ಇವತ್ತು ಎರಡು ಜಲಾಶಯ ಇದೆ, ಹಾಗಾಗಿ ಇದು ಅತೀ ಉತ್ತಮ ಯೋಜನೆ ಅಂತ ಹೇಳ್ತಾ ಇದ್ದಾರೆ. ಇದೇ ಸರ್ಕಾರ ಈಗಾಗಲೇ ವರಾಹಿ ಪ್ರಾಜೆಕ್ಟಿಗೆ ಡಿ ಪಿ ಆರ್ ಮಾಡಿದೆ ಪಂಪ್ ಸ್ಟೋರೇಜ್ಗೆ, ಅಲ್ಲಿ ಇನ್ನೊಂದು ಜಲಾಶಯ ನಿರ್ಮಿಸ್ತಾರೆ, ಯಾಕೆಂದರೆ ಅಲ್ಲಿರೋದು ಒಂದೇನೆ. ಹಾಗಾದರೆ ಅಲ್ಲಿ ಯಾವ ಸಮರ್ಥನೆ ಕೊಡ್ತಾರೆ? ಮಗ ಮಧ್ಯ ಇದು ಮಲಪ್ರಭಾದಲ್ಲಿ ಕಟ್ಟಲಿಕ್ಕೆ ಹೊರಟಿದ್ದಾರೆ, ಅಲ್ಲಿರೋದು ಒಂದೇ ಡ್ಯಾಮು, ಇನ್ನೊಂದು ಡ್ಯಾಮನ್ನು ಕಟ್ಟಲಿಕ್ಕೆ ಹೊರಡ್ತಾರೆ. ಹಾಗಾಗಿ ನಾವು ಒಟ್ಟು ಸಮಗ್ರ ದೃಷ್ಟಿಯಿಂದ ನೋಡಿದರೆ ನಮ್ಮ ನೀರಿನ ಭದ್ರತೆಗೆ, ನಮ್ಮ ವಾತಾವರಣದ ಭದ್ರತೆಗೆ, ನಮ್ಮ ಜೀವ ವೈವಿಧ್ಯತೆ ಭದ್ರತೆಗೆ, ಆಮೇಲೆ.